ಎಲ್ರಿಗೂ ನಮಸ್ಕಾರ ರೀ. ಎಲ್ಲಾರು ಹೆಂಗದಿರಿ? ಎಲ್ಲಾರು ಆರಾಮದಿರಿ ಅಂತ ಅನ್ಕೊಳಕತ್ತೀವಿ. ನಾವು ಆರಾಮದೀವಿ ನೋಡ್ರಿ.
ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go.
Let's go. ಅಯ್ಯೋ ಅಯ್ಯೋ ಅಯ್ಯೋ, ಬಸ್ ಬಸ್ ತಡಿ ತಡಿ, ಬಸ್ ನಿಂದರ್ಸ್. ಇಲ್ಲಿ ನೋಡ್ರಪ್ಪ, ಈಗ ನಾವು ದವಾಖಾನಿಗೆ ಬಂದಿದ್ವಲ್ರಿ, ಇಲ್ಲಿ ಫಾರಮ್ಸ್ ಒಳಗೆ ನಿಂತ್ಕೊಂಡಿವ್ ನಾವು. ಮಳೆ ಸ್ಟಾರ್ಟ್ ಆಗ್ಬಿಡತ್ರಿ. ಮಳೆ ಸಿಕ್ಕಾಪಟ್ಟೆ ಜೋರ್ ಬರಕತ್ತದ್ರಿ. ನಾವು ಬರೋ ಮುಂದ ಮಳೆ ಮಾಡಿತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹೀರಮ್ಮನ ಸಾನೆ ಅಂದ ಜಗಳ ಇಲ್ಲಿ ಕುತ್ಕೊಂಡಿವ್ರಿ ನಾವು. ಇದ ನೋಡ್ರಿ ಮಳಿ. ಇಲ್ಲಿ ನೋಡ್ರಿಪ್ಪ ಮಳಿ, ಅಯ್ಯೋ ಅಯ್ಯೋ, ದೊಡ್ಡ ಮಳಿನ ಬಿಡ್ರಿ ಇದು. ಈಗ 2 ತಾಸ ಆತ್ ನೋಡ್ರಿ ಹೊಡ್ಯಾಕತ್ತಿದ. ಪೂರ ಗಡ್ರ ತುಂಬ್ತ ಚಲೋ ಆತ್ ಬಿಡ. ನೋಡಲ್ಲ ಎಲ್ಲ ಮ್ಯಾಲ ನೀರ್ ಎಷ್ಟು ಜೋರ್ ಬರತೈತ ಮಳಿ. ಇವತ್ತೇನಿದೆ ಬಿಡ್ತತ ಇಲ್ಲ ಬಿಡವ. ಇಲ್ಲಿ ನೋಡ್ರಿ, ಇಲ್ಲಿ ಗಟರ್ ಎಲ್ಲ ತುಂಬಿ ಮ್ಯಾಲ್ ಬರತ್ತ ಮತ್ತ. ಇಲ್ಲಿ ನೋಡ್ರಿಪ್ಪ, ನಾವು ಮಳೆಯನ್ನ ನಿಂದಿರ್ಲೇ ಇಲ್ರಿ. ಹಂಗಾಗಿ ಲಗು ಲಗು ಬಂದ್ಬಿಟ್ರಿ ನಾವು. ಫಾರಮ್ಸಿ ಅವ್ರ ಕಡೆ ಪ್ಲಾಸ್ಟಿಕ್ ನಾಗ ಇಸ್ಕೊಂಡು ಹಿರಮಗೊಂದು ತಮ್ಮನಿಗೊಂದು ಹಾಕಿಸ್ಕೊಂಡು ನಾವು ಓಡ್ನಿ ಹೊಚ್ಕೊಂಡು ಬಂದಿರಿ. ನೋಡ್ರಿ, ಎಲ್ಲ ಕಡೆನೂ ಗಟ್ರ ತುಂಬ ಹರೆ ಆತ್ಬಿಟ್ರು. ದೊಡ್ಡ ಮಳಿ ರೀಪ ಇದು. ನಜ್ಮಾ ಹೊಂಟಿರ? ಬಂದೆ ಬಂದೆ. ತಮ್ಮನ್ನ ಎಲ್ಲ ನಿಮ್ ಪ್ಲಾಸ್ಟಿಕ್ ತೊಯ್ತನ? ತಲೆ ತಲೆ ತೊಯ್ತ, ತಲೆ ತೊಯ್ತನಕಿದ? ಏ ಬುಡ್ಡ ಬುಡ್ಡ ಬಂದ ನೋಡ್ರಲ್ಲ, ನೀರ ನೀರು ಎಲ್ಲ ಕರೆಂಟನ್ನು ಹೋಗ್ಬಿಟ್ಟಾರ ಈಗ ಅದ್ರಾಗ. ಈಗ ನೋಡ್ರಿ ಇಲ್ಲಿ ರಮ್ಮ ದೊಡ್ಡ ನಾವು ಒಂದ್ ಛತ್ರನಾರ ಹೋಗ್ಲಿಲ್ಲ ಮಳಿ ಮಾಡಾಗಿದ್ ನೋಡಿ. ನೋಡುವ ನೋಡ್ರಿ, ಪಾಪ ಎಲ್ಲ ತೊಯ್ತ್ ನೋಡದ್ ಮ್ಯಾಗ ಹಂಗೆ. ಸರಿ ಸರಿ. ಹಾ ಇಲ್ಲಿ ನೋಡ್ರಿ, ಇವತ್ತಿನ ಡಿಸೈನ್ ಎಷ್ಟ್ ಮಸ್ತ್ ಆಕತ್ತೈತ್ರಿ ಇದು. ತೋಳಿಂದ ನೋಡ್ರಿ ಇದು. ಇದು ಇಲ್ಲಿ ತೋರ್ತದ ನೋಡ್ರಿ ಅದ ಡಿಸೈನ್, ಅದು ಎಲ್ಲಿ ಹೊಂಟತಿ ಗೆರಿ ಎಲ್ಲಿಲ್ಲ ಅಂತೇಳಿ. ಹೆಸ್ರನ್ನ ಪ್ಯಾಕಿಂಗ್ ಆತ
ಹೋಗಿ ಪ್ಯಾಕಿಂಗ್ ಮಾಡತ್ತೇವಿ ಇನ್ನು.
ಮಾಡಾಕತ್ತೀರೇನು? ಯಾರು ಮಾಡಿಲ್ಲ ನಾನು.
ಭಾಳ ಅದಾವ ಪ್ಯಾಕಿಂಗ್ ಮಾಡೋವು.
ಹೌದಾ? ಸ್ವಲ್ಪ ಮಾಡಿರಲ್ಲ ಅದ್ರಾಗ.
ಇಲ್ಲ, ಮಾಡೇನಿ.
ಹಾ
ಹುಡುಗರು ಎಲ್ಲ ಇಟ್ಟೇನೆ.
ಹಾ
ನಮ್ಮ ಇನ್ನೂ ರೆಡಿ ಆಗ್ಬೇಕು, ಒಂದ್ ಡ್ರೆಸ್ ರೆಡಿ ಆಗ್ಬೇಕು ಇನ್ನು.
ಹೊಲೆದ ಹೌದನ? ಲಘು ಲಘು ಇದು ಮಾಡ್ಕೋರೆ.
ಮದುಮಗ ಎಲ್ಲ ಮುಗ್ಸಿದ್ವಿ.
ಹಾ ಹಾ
ಮತ್ತ ಅರ್ಬಿನ ಭಾಳ ಇದ್ದಿದ್ವಲ್ಲ ಚಾಚಿ, ಅವನ್ನೆಲ್ಲ ಮುಗ್ಸಿಟ್ವಿ.
ಹೌದಮ್ಮ ಹೌದವಾ. ಅದ್ ಮನಿಗೆಲ್ಲ ಅವು
ಎಲ್ಲ ಅದು ಒಂದ ಒಬ್ರದ ಐತಿ.
ಇದ ಈಗ ಹಾಕೈತಲ್ಲ ಮಿಷನ್, ಅದು ಮದುಮಗಳದನ?
ಮದುಮಗದ ಅದ.
ಚಂದ ಆಗೈತ್ ನೋಡಿ ಡಿಸೈನ್, ಅದು ಭಾರಿ ಆಗೈತಿ.
ಹೌದಿಲ್ಲ, ಮದುಮಗದ ಅದ.
ಹ್ಮ್
ಅದಕ್ಕೆ ಒಂದ್ ಜರ ಮುಗ್ಸಿದ್ವಿ ಅಂದ್ರ ಮುಗೀತ.
ಹ್ಮ್
ಮತ್ತ ಆಮೇಲೆ ನಿಮ್ ಸಬ್ಸ್ಕ್ರೈಬರ್ ಅದಾರ ಒಬ್ರು, ಧಾರವಾಡದವ್ರ, ಅವ್ರದ್ದು ರೆಡಿ ಆಗೈತಿ.
ಎಲ್ಲಾರ? ಹಾ ಹಾ ರೆಡಿ ಆಗೈತೆ?
ವಿಡಿಯೋ ನೋಡ್ತಾರ, ನಾಳೆ ಕಳಿಸ್ತೇನೆ ಅವ್ರಿಗೆ.
ಹೌದನ? ಬರ್ರಿಪ್ಪ, ರೆಡಿ ಆಗೈತಂತ್ರ ಬಂದ್ ತಗೊಂಡ್ ಹೋಗ್ರಿ.
ಹಚ್ತೇನೆ ಫೋನ್ ಅವ್ರಿಗೆ.
ಹಾ ಹಾ
ಅದ ಅವ್ರಿಗೆ ಕೊಟ್ಟು ಹೋಗ್ಬೇಕ. 15ನೇ ತಾರೀಕಿಗೆ ಬಾ ಅಂದೇನ ಅವ್ರಿಗೆ ನಾನು.
ಹಾ
ಅವ್ರಿಗೆ ಕೊಟ್ಟು ಹೋಗ್ತೇನೆ.
ಇಲ್ಲಿ ನೋಡ್ರಿಪ್ಪ, ಮಳಿ ನಿಂತ ಇಲ್ರಿ ಇವತ್ತು. ಅದ ಜೋ ಈಗ ಎಷ್ಟು 3 ತಾಸು ಆತೇನ್ ಸಾನಿ? ಒಂದ್ 6 ಗಂಟೆ ಚಾಲು ಆಗೈತ್ ಮಳಿ. ಈ ಟೈಮ್ ನೋಡ್ರಿ 9 ಗಂಟೆ ಆದ್ರೆ ಇನ್ನೂ ಆದ್ರೂ ನಿಂತಿಲ್ಲ, ಇಷ್ಟ ಜೋರ್ ಬರತೈತ್ ನೋಡ್ರಿ. ಅದೇ ಅದ ಮಿಂಚದ್ ನೋಡ್ರಿ ಅಲ್ಲಿ ಗುಡುಗು ಮಿಂಚು ಸಿಕ್ಕಾಪಟ್ಟೆ ಐತ್ರಿ. ಇವ್ರು ನೋಡಿದ್ರ ಹುಬ್ಳಿಗೆ ಹೋಗ್ಯಾರ ನಮ್ಮ ಮನೆಯವ್ರು. ಎಲ್ಲಿ ತೋರ್ಸ್ಕೊಂತ ನಿಂತ್ರೇನ್ರಿ ಅವ್ರು. ನೋಡ್ರಿ ಎಲ್ಲಾ ನೀರ್ ನೀರ್. ನಾ ಅಲ್ಲಿ ಬೆಡ್ಶೀಟ್ ಇವತ್ತು ಒಗದ್ ಹಾಕ್ಬೇಕ, ಊರಿಗೆ ಇಟ್ಕೊಂಡ್ ಹೋಗುವಂತ ಹಾಕಿಟ್ಟೆ. ಇವತ್ತು ನಳನೂ ಬರ್ಲಿಲ್ಲ, ಅವೆಲ್ಲ ತೊಯ್ ತಪ್ಪಡಿ ಆದ್ರಿ.
ಪಪ್ಪ, ಏನ್ ನೀವು ಹೋಗೋದ್ ಹೋಗಿರಿ, ಮಳ್ಯಾಗ ಹೋಗಿರಿ, ಎಲ್ಲಾ ತೋರ್ಸ್ಕೊಂಡ್ ಬಂದಿರೇನ?
ಹ್ಞೂ, ಮಳ್ಯಾಗ ಹೋದ್ವಿ, ಮಳ್ಯಾಗ ಬಂದ್ವಿ.
ಎಲ್ಲಾ ತೋರ್ಸ್ಕೊಂಡಿರಿ?
ಎಲ್ಲ ಇಲ್ಲ, ಸ್ವಲ್ಪ ಮಳಿ ಸಾನೆ ಅದ, ಬಿಟ್ಟಲ್ಲ ಮಳಿ ಇದೆ, ಹಂಗ ಐತೆ ಐತಿ.
ಹ್ಮ್, ಹೌದ, ಕಂಟಿನ್ಯೂ ಹಂಗ ಮಳಿ ಚಾಲೂನ ಚಾಲು ಅದ. ಏನ್ ತಗೊಂಡ್ ಬಂದಿ ಪಪ್ಪ ಹೋಗಿ?
ಸ್ಲೀಪರ್.
ಹೌದ, ನೋಡ್ಬಾ ಇಲ್ಲಿ ಪಪ್ಪ, ಮತ್ತೊಂದ್ ಅನಾಹುತ ಅನಾಹುತ ಆಗೈತಿ.
ಸ್ಲಿಪ್ಪರ್ ತಗೊಂಡ್ರನ?
ಏನೇ
ಮತ್ತು ಜಿಪ್ ಲಾಕ್ ಆತದ.
ಈ ಬ್ಯಾಗ್ ಬ್ಯಾಗ್ ಮುಖನ ಚಲೋ ಇಲ್ಲ ಇದು. 2 ಸಲ ಲಾಕ್ ಆಕತಿ. ಇದು ನೋಡಿದ್ರೆ ಜಿಪ್ ತೆಗ್ಯಾಕ ಬರುವಲ್ತ ಹಾಕಿದ್ದ.
ಎಲ್ಲಾ ಮಾಡಿದ್ ತಮನ್ನ.
ಮಮ್ಮಿ
ಓ
ಮಮ್ಮಿ, ಅದಿದು ಸೂಟ್ಕೇಸಿಂದ ಜಿಪ್ ಬಂತ?
ಓಮ ಬಂತವ ಇವ.
ಯವ್ವ, ಸಾಕು ಸಾಕಾತಿಲ್ಲ ಎಲ್ಲ.
ಸಾಕ್ ಸಾಕಾಗಿ ಹೊಂಟದ ಸುತ್ತಿಗೆ ಸಂಬಂಧ.
ಹೌದು ಮಮ್ಮಿ, ಅವ್ರ ಸೂಟ್ಕೇಸ್ ಅವ್ರ ನಾ ಈಗ ತಗೊಂಡೇವಲ್ಲ ಬ್ಯಾಗ, ಅವ್ರ ಕಡೆನ ಹೋಗಿ ಇನ್ನೊಮ್ಮೆ ನೋಡ್ಕೊಂಡು ಬರ್ಬೇಕು.
ಏನು?
ಅದು ಜಿಪ್ ಒಂದು ಸ್ವಲ್ಪ ಹಲ್ಕ ಗಿಲ್ಕ ಆಗೈತೆ ನೋಡ್ರಿ, ಅದು ಒಂದು ಸ್ವಲ್ಪ ಕರೆಕ್ಟ್ ಮಾಡಿಕೊಡ್ರಿ ಅಂತಂದು.
ಹ್ಮ್ ಹ್ಮ್ ಇಲ್ಲಿ ಸಾನಿಯಾ ತಮ್ಮನ್ನ ಆಗಲೇ ಮಕ್ಕೊಂದಿರ್ರಿ ಅವರು.
ಹೌದಿಲ್ಲ?
ಪಾಪ ಅಲ್ಲಿ ದವಾಖಾನೆಗೆ ಹೋಗಿದ್ವಲ್ರಿ, ಮಳೆಗೆಲ್ಲ ತೋರ್ಸ್ಕೊಂಬಂದು ನಮ್ಮ ಥಂಡಿ ಬರತೈತೆ ಮಮ್ಮಿ ಅಂತೇಳಿ ಊಟ ಮಾಡಿದಾರ ಮಕ್ಕೊಂಬಿಟ್ರಿ ಅವರು. ಆಮೇಲೆ ನೋಡ್ರಿ ನಮ್ಮ ಬೆಕ್ಕಿನ ಮರಿನೂ ಮಕ್ಕೊಂಡವ್ರಿ ಆಗಲೇ. ಅವಕ್ಕೆ ಬರೋದ್ರಾಗ ಅಂದ್ರೆ ಅದ್ರ ಮಮ್ಮಿಗೆ ಅನ್ನ ಹಾಲು ಇಟ್ಟಿವ್ರಿ. ಅದು ಅನ್ನ ಹಾಲು ತಿಂದು ಆಮೇಲೆ ಮಕ್ಕಳಿಗೆಲ್ಲ ಹಾಲು ಕೊಟ್ಟು ಈಗ ಹೋತ್ರಿ ಹೊರಗೆ. ಇವು ಆರಾಮ್ ಈಗ ನಿದ್ದೆ ಮಾಡಾತ್ತವ್ರಿ. ಇಲ್ಲೇ ಕದ್ದಿಂದ ಇಟ್ಟಿರ್ತೀವಪ್ಪ ರಾತ್ರಿ, ಯಾಕಂದ್ರೆ ಅಲ್ಲಿ ಬೌಗಾದು ಬರ್ತಿರ್ತೀವಿ. ಆಮೇಲೆ ಮಳೆ ಬಂತಂದ್ರೆ ಎಲ್ಲ ತೊಯ್ತವ್ರಿ. ಹಂಗಾಗಿ ಒಟ್ಟ ಇವನು ಹೊರಗೆ ಇಟ್ಟಿಲ್ರಿ ನಾವು. ಇಲ್ಲೇ ಕದ್ದಿಂದನ ಆ ಪಾಟ್ ಹಾಸಿ ಅದ್ರ ಮೇಲೆ ಅವ್ನ ಹಾಕಿ ಅದ್ರ ಮ್ಯಾಲೆ ಬುಟ್ಟಿ ಇಟ್ಟು ಮಕ್ಕೊಂತೀವಿ ರೀ. ಮತ್ತು 6 ಗಂಟೆ ಅನ್ನೋದ್ರಾಗ ಅದ್ರ ತಾಯಿ ಬರ್ತೈತ್ರಿ ಕಾತೂನ. ಆಮೇಲೆ ಬಾಗ್ಲ ತೆಗಿತಾಳೆ ನಮ್ಮ ಸಾನಿಯ, ಮತ್ತು ಅದು ಹಾಲು ಕೊಟ್ಟಾಕ ಹೊರಗೆ ಕರ್ಕೊಂಡು ಹೋಕತ್ರಿ. ಆಮೇಲೆ ನಾವು ಹೋಗಿ ಹೊರಗೆ ಇದನ್ನು ಮಾಡ್ಬಿಡ್ತೀವಿ. ಯಾಕಂದ್ರೆ ಅಲ್ಲಿ ಬೌಗ ಯಾವ ಟೈಮಿಗೆ ಬರ್ತಾವೆ ಹೇಳಕ್ಕೆ ಬರಂಗಿಲ್ಲ ರೀ. ಗಂಟ್ಲನ ಹಿಡಿದು ಬಿಡ್ತಾವ್ರಿಪ್ಪ ಅವು ಬಂದು, ಅದ ಹೆದ್ರಿಕೆ ರೀ ನಮಗೆ.
ಬೆಳಿಗ್ಗೆ 6 ಗಂಟೆ ವ್ಯೂ ನೋಡ್ರಿ, ಎಷ್ಟು ಮಸ್ತ್ ಐತಿ ಇಲ್ಲಿ ಹೊರಗೆ, ಫುಲ್ ಕೋಲ್ಡ್.
ಈಗ ನೋಡ್ರಪ್ಪ ಇಲ್ಲಿ ಬೆಳಿಗ್ಗೆ 6:30ಗೆ ಎದ್ದು ಬಿಟ್ಟಿವ್ರಿ. ಯಾಕಂತ ಹೇಳಿದ್ರೆ ನಳ ಒಂದು ಬಂದೈತ್ರಿ. ನಳ ಮೊನ್ನೆ ಬರೋದಿತ್ತು ರೀ, ಅದು ಪೈಪೇನೋ ಒಡ್ದಿತ್ತಂತ್ರಿ. ಹಾಗಾಗಿ ನಳನ ಬಂದಿದ್ದಿಲ್ಲ. ಟಾಕ್ಯಾಗನ ನೀರು ತಳಗೆ ಖಾಲಿ ಆಗ್ಬಿಟ್ಟಿದ್ದು ರೀ, ನೀರೇ ಇದ್ದಿದ್ದಿಲ್ಲ. ನೀರು ಇಲ್ಲದಕ್ಕೆ ಎಲ್ಲ ಹಾಸಿಗೆ ಅರಿವಿ ಏನು ಒಗ್ದಿದ್ದಿಲ್ಲ ರೀ ನಾನು ನಿನ್ನೆ. ಹಾಗಾಗಿ ಈಗ ಬೆಳಗ್ಗೆನ ಬಿಟ್ಬಿಟ್ಟಾರೆ. ಹಂಗಾಗಿ ಎಲ್ಲ ಇವನ್ನ ಹಾಸಿಗೆ ಇವನ್ನೆಲ್ಲ ಒಗೆದು ಆ ಥರ ಅಂಥೇಳಿ ಈಗ ಎದ್ದೀನಿ ರೀ ನಾನು. ಯಾಕಂದ್ರೆ ದೇವ್ರಿಗೆ ಹೋಗೋದಲ್ರಿ, ಎಲ್ಲ ಸ್ವಲ್ಪ ಮನೆಯೊಳಗೆಲ್ಲ ಮಡಿ ಮಾಡಿ ಇಟ್ಟು ಹೋದ್ರೆ ಚಲೋ ಆಕತ್ತಲ್ರಿ. ಹಾಗಾಗಿ ಈಗ ಎಲ್ಲವನ್ನ ಹಾಸಿಗೆ ಅವನ್ನೆಲ್ಲ ಒಗೆದು ಹಾಕ್ತೀನಿ ರೀ, ಪರದೆ ಅವನ್ನೆಲ್ಲ. ನಂಬೇಕು ನೋಡ್ರಿ ಇಲ್ಲಿ ಎದ್ದು ಅಷ್ಟಕ್ಕಿನ್ರಿ ಒಳಗನ ಆಟ ಆಡತ್ತಾರ. ಇಲ್ಲೆಲ್ಲ ಈ ಬಕೀಟ್ ಅವನ್ನೆಲ್ಲ ಸ್ವಚ್ಛ ಕ್ಲೀನಾಗೆಲ್ಲ ಇದನ್ನು ಮಾಡಿ ತೊಳೆದು ತುಂಬಿಟ್ಟಿನಿ ರೀ ಈಗ.
ತಮ್ಮನ್ನ ಯಾಕೆ ಎದ್ದಿ?
ಪೋಟಿ ಮಾಡೈತಿ ಬೆಕ್, ಸಣ್ಣ ಬೆಕ್ ನೋಡಲ್ಲ.
ಬೆಕ್ಕ? ಇಲ್ಲಿ ನೋಡ್ರಿ, ಮನೆ ತುಂಬ ಪೊಟ್ಟಿ ಮಾಡಿಬಿಟ್ಟೈತಿ ಅದು. ನಿನಗೆ ವಾಸನೆ ಬಂತೇನ?
ಬಂದಿಲ್ಲ.
ಹ್ಞೂ.
ನಾ ಮುಕ್ಕೊಂಡಿದ್ದೆ ಅವಾಗ ನನಗೆ ಬಂತೀರೇನಪ್ಪ ಅಂತಂದು ನಾನು ಮುಟ್ಟಕ್ಕೆ ಹೋಗಿಲ್ಲ. ಮುಡ್ತಂದ್ರೆ ಮತ್ತೆ ತಿನ್ನಾಕಿದ್ದು ಆಕೈತಿ.
ಮುಟ್ಟಬೇಕಿಲ್ಲ? ತಿಂದ ಬಿಡ್ತಿದ್ದಿ?
ಜೋರ್ ಜೋರ್.
ಯಾಕೆ ಸುಮ್ಮನ ಏನಾತ ನಿನಗೆ?
ಯಾರಿಗ್ರಿ?
ನೀ ಏನ ಗಾಬರಿ ಗಾಬರಿ ಆಗ್ಬಿಟ್ಟಿ ಅಲ್ಲ?
ಒಬ್ಬೇಕು ನೋಡ್ರಿ ಹೆಂಗ್ ಮಾಡ್ಯಾವ.
ಬೆಕ್ಕ ಮಾಡ ಬಿಡ ಒಳಗದನ್ನ. ಮತ್ತು ತಮ್ಮನ್ನ ಕೇಳ್ದೆ ನಾನು.
ಹ್ಮ್
ತಮ್ಮನ್ನ ಕೇಳಾಗದ ತಮ್ಮನ್ನ ಏನೋ ಬೇರೆ ಬೇರೆ ಆಗತ್ ಬಿಟ್ಲೆ.
ಹ್ಮ್
ನೀ ಏನೀಗ ಹಸಿ ಆಗತ್ತಿ ಅದು?
ಹ್ಮ್ ಹಸಿ ಆಗತ್ತೇನ್ರಿ.
ಒಗ್ಯಾಕತ್ತೀನೋ? ಒಗ್ಯದ್ ಮುಗ್ದ ಬಿಡುತ್ತೆ.
ಅದು ಎರಡು ಆದ್ರ.
ಹೌದಾ? ಯಾಕಂದ್ರೆ ನೀ 6 ಗಂಟೆಗೆ ಎದ್ಬಿಟ್ಟಿ ಪಾಪ.
ಹ್ಮ್
ನೋಡ್ರಿ ಇಲ್ಲಿ ಇಷ್ಟೆಲ್ಲ ಹಾಸಿಗೆ ಅದಾವು, ಚಾಪಿ ಐತಿ, ಆಮ್ಯಾಗ ಸೀರೆ ಅದಾವು, ಆಮ್ಯಾಗ ಇಷ್ಟು ಭಾಂಡೆ ಅದಾವು. ಇಷ್ಟೆಲ್ಲ ಕೆಲಸ ಮಾಡಿ ಆಮ್ಯಾಗ ನೀನು ನಾಷ್ಟ ಮಾಡ್ತಿಲ್ವ ನಮಗೆ?
ಮಾಡೋದಲ್ರಿ ಅದ್ ನಾಷ್ಟ.
ಅದ ಅಂತೀನಿ ನಾನು, ನಿನಗೆ ಸಿಟ್ಟು ತರ್ಸಾಕನೆ ಅಂತ ಮಾತಾಡಕತ್ತೀನಿ, ನೀ ಸಿಟ್ಟು ಆಗಾಕತ್ತಿ. ನೀನು ನಿಜವಾಗ್ಲೂ ಗೃಹಿಣಿ ಆದ್ರೆ ನೀ ಸಿಟ್ಟು ಆಗಬಾರ್ದು. ಆಗಿರೋಲ್ಲಿ ಮಕಾಳಲ್ಲಿ ಮಕಾಳಲ್ಲಿ ಆಗಿ ಮಕಾಳಲ್ಲಿ ಅದು ಮಕಾಳಲ್ಲಿ ಅದು ಮಕಾಳಲ್ಲಿ ಮಕ ತೋರಿಸು, ಮಕ ತೋರಿಸಿ ನೋಡೋದು.
ಇಲ್ಲ ಹಾಗೆ ನಾನು ಮಾಡೋದಲ್ಲ.
ಅದ ಸಿಟ್ಟು ಆಗಿ ನೀನು.
ಮಾಡೋದಲ್ಲ ನಾನು ಶ್ರೇಷ್ಠ ಏನೇ ಇವತ್ತು.
ನೀ ಮಾಡಬಿಡ, ನಮಗಾರ ಮಾಡು.
ಇಲ್ಲ, ನಿಮ್ಗ ಮಾಡೋದಲ್ಲ, ನಾನು ಬೇಕಾ ನಾನು ಮಾಡ್ಕೊಂಡ್ ತಿಂತೀನಿ ನಾನು.
ಅದ ಸಿಟ್ಟು ನೋಡಲ್ಲಿ. ಅಂದ್ರೆ ನೋಡ್ರಿ ಇಲ್ಲಿ ಗಾಯ್ಸ್, ಸುಮ್ಮನೆ ಕೆಲಸ ಮಾಡಿ ಮಾಡ ಪಾಪ ಸುಮ್ಮನೆ ಸುಸ್ತಾಗ್ಬಿಟ್ಟೈತಿ. ಆಕಿ ಮಕ ನೋಡ್ರಿ ಹೆಂಗೆ ಕಾಣ್ತೈತಿ ಸಿಟ್ಟಿನ್ಯಾಗ. ನಾನು ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ಲ ನಮ್ಮ ಜೋಡಿ ಟೂರಿಗೆ ಸೆಲೆಬ್ರಿಟಿ ಬರ್ತಾರಂತ ಹೇಳಿ.
ಏನಂತ್ರಿ?
ಆದರೂ ಬರಾಕತ್ತಾರ ಸೆಲೆಬ್ರಿಟಿ.
ಹೌದ್ರಿ.
ನಮ್ಮ ಮನೆಗೆ ಯಾಕೆ ಬರ್ತಾರ ಅವ್ರು?
ಅವ್ರು 15 ತಾರೀಕಿಗೆ ಬರ್ತಾರ, ನಾ 16ನೇ ತಾರೀಕು ಬೆಳಿಗ್ಗೆ ಬರ್ತಾರ ಗೊತ್ತಿಲ್ರಿ.
ಒಟ್ಟು ಬರ್ತಾರೆ. ಸೆಲೆಬ್ರಿಟಿ ಯಾರು ಅಂತೇಳಿ ನಿಮಗೆಲ್ಲ ಗೊತ್ತಾಕೈತ್ರಿ, ನೋಡಂತ್ರಿ. ಆಮ್ಯಾಗ ನೀವು ಅವ್ರಿಗೆ ಭಾಳಷ್ಟು ಪಿಕ್ಚರ್ನಾಗ ನೋಡಿರ್ತೀರಿ, ಹೌದಿಲ್ಲ?
<laughs>
ಆಮ್ಯಾಗ ನಮ್ಮ ಜೋಡಿ ಅವ್ರು ಬರಾಕತ್ತಾರ ಅಂತ ಹೇಳಿದ್ರೆ ನಮಗಂತೂ ಖುಷಿಯಾದ ವಿಷಯ ಏನೇ, ಡಬಲ್ ಡಬಲ್ ಖುಷಿ.
ಖುಷಿಯಾದ ವಿಷಯ. ಆಮೇಲೆ ಮತ್
ಅದೇನ ಅಂತಾರಲ್ಲ, ಡಬಲ್ ಚೀಸ್.
ಲಡ್ಡು ಬಂದು ಬಾಯಿಗೆ ಬಿತ್ತು.
ಹಾಂ ಸುಮ್ಮನೆ ನಾವೇನು ಹೊಂಟಲ್ಲಿ ಊರಿಗೆ, ಅಜ್ಮೀರ್ ಅದೆಲ್ಲ ಹೊಂಟೇವಲ್ಲ ನಾವು, ಅಲ್ಲಿ ಥಂಡಿ ಸಿಕ್ಕಾಪಟ್ಟೈತಂತೆ.
ಥಂಡಿ ಐತಂತ.
ಹಾಂ, ಈಗ ನಾ ಇದು ತೊಗೋಬೇಕು ಕೌದಿ.
ಅದಕ್ಕೆ ಹೋಗೋದು ಹಾಕೇನ್ರಿ.
ಕೌದಿ ತೊಗೊಂಬಿಟ್ರೆ ಕೌದಿ ಗಿಡಾಕರ ಒಂದು ಬ್ಯಾಗ್ ಬೇಕು ನೋಡಿ.
ಎಷ್ಟು ಬೇಕಾದ್ರೆ ಇಟ್ಕರ್ ಕೌದಿ ಹೊತ್ಕೊಳ್ಳೋ ಜವಾಬ್ದಾರಿ ಮಾತ್ರ ನಿಮ್ದ ಅದ.
ಅದ ನಾನು ಹೊತ್ಕೊಂತೀನಿ, ನೀ ಇಟ್ಕೋ.
ಅದಕ್ಕೆ ಹೋಗೋದು ಹಾಕೇನ್ ದೊಡ್ಡ ದೊಡ್ಡ ಕೌದೇನ್. ಕ್ಯಾವ
ಹಿರಮ್ ಗುಡ್ಡ.
ಕ್ಯಾಮವ ಅಯ್ಯ ಅಯ್ಯ ಏ ನಾಟಕ ನಜ್ಮಾ ನೋಡು, ನಿನ್ ಮಗಳು ಬೇಕು ಬೇಕಂತ ನಂಗೆ ಕೂಡ ಚಗಾತ ತೌಡ. ಈ ಮೊದ್ಲ ನನ್ ಸಿಟ್ ಬಂದೈತ್ ನಮ್ ಬೆಕ್ಕ ಪೊಟ್ಟಿ ಮಾಡಿದ್ದಕ್ಕೆ. ಕ್ಯಾ ಮಾವ ಮಮ್ಮಿ ಕಾ ಕ್ಯಾವ ಕ್ಯಾ ಉಸೆ ಏನದ್ ಮಾತ್ರ ಏನೈತೆ ಜುಡ್ ಜುಡ್ ಬೋಲ್ತಿ ಕ್ಯಾತ ಮಮ್ಮಿ ಕಾ ಹೋಗತೆ. ಹಾ ಹೋಯ್ಕ್ಯಾ ಕಾನೆ ಮೇ ಕಾ वहाँ डालने का.
ಆಕಿ ಮಾತು ನೀನು ಚಂದ ಕೇಳ.
हाँ
ಆಕಿ ಏನು ಮಾತಾಡಿದ್ರು ಆಕಿ ಮಾತೊಳಗೊಂದು ಅರ್ಥ ಇರ್ತೈತಿ.
हाँ मम्मी का क्या हुआ कान में डाल लेने का क्या वही क्या?
ಕೆಲಸ ಎಲ್ಲ ಮುಗೀತೆ?
6:30ಲಿಂತ್ರ ಸ್ಟಾರ್ಟ್ ಆಗಿದ್ದ 12 ಗಂಟೆ ಮುಗೀತು ನಾವು ಕೆಲಸ. 12 ಗಂಟೆ ಮುಗಿದ ಮೇಲೆ ಇವಾಗ ಸ್ನಾನ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಈಗ ನಾಷ್ಟ ಮಾಡಾಕತ್ತೀನಿ ನಾನು. ನೀವು ಒಲೆ ಮೂರು ಮೂರು ಸಲ ಅದ್ವ ಈಗ ನಾಷ್ಟ.
ಒಮ್ಮೆ ಆಗೈತಿ.
ಒಮ್ಮೆಗೈತೇನ?
ಹ್ಞೂ. ಆಮ್ಯಾಗ
ನೋಡ, ನಾನು ನಾಷ್ಟ ಮಾಡೋ ಟೈಮಿಗೆ ಕರೆಕ್ಟ್ ಬಾಬಾರ್ ಮಾವಿನ ಹಣ್ಣು ತೊಗೊಂಬಂದಾರ. ಒಂದು ಬಾಕ್ಸ್ ತೊಗೊಂಬಂದ್ರನ.
ಹಂಗ ನೀ ಈಗ ನಾಷ್ಟ ಮಾಡ್ತೀವಿ, ನಾವು ಮ್ಯಾಲೆ ತಿಂತಿ.
ನಾಷ್ಟದೊಳಗೆ ಮಾವಿನಕಾಯಿ ಹಚ್ಕೊಂಡ್ ತಿನ್ನೋದು. ಸನೇ ಇದನ್ನು ತೊಳ್ಕೊಂಬಂದು ಹೆಚ್ಚು ಹೆಂಗ ನೋಡೋಣ.
ಇದು ಮಾಡೋದು ಶಿಖರ್ನಿ.
ಹಾಂ, ಚಿಕನ್ ಮಾಡೋಷ್ಟು ಅದಾವೇನ್ರಿ ಅವು?
ಹ್ಞೂ.
ಇವು ಒಂದು ತಿನ್ನಂದ್ರೆ ಮುಗೀತು. ಶಿಕರ್ಣಿ ಮಾಡ್ಬೇಕು. ಇದಕ್ಕೆ ಹೋಗೋದು ಮಾಡ, ಊರಿಗೆ ಹೋಗೋದ್ಮೇಲೆ ಮಸ್ತ್ ಶಿಕರ್ಣಿ ಮಾಡಿ ಹೋಳ್ಗೆ ಮಾಡಿ ಹೋಳ್ಗೆ ಶಿಕರ್ಣಿ ತಿನ್ನಾಕ ತಿನ್ನಂದ್ರಲ್ಲ, ಮುಂದ್ಲ ವರ್ಷ ಮಾವಿನ ಹಣ್ಣು ಸೀಸನ್ ಬರೋ ಮಟ್ಟ ಸುಮ್ ಕುಂದಿರ್ಬೇಕು.
ಒಮ್ಮೆ ತಿಂದೆ.
ಇವತ್ತು ಬಿಸಿಲಂತ್ರ ಸಿಕ್ಕಾಪಟ್ಟೆ ಐತ್ರಿ. ಹಿಂಗ ಬಿಸಿಲು ಬಿತ್ತಂದ್ರ ನಾನೇನು ಚೆದ್ದರ ಬೆಡ್ಶೀಟ್ ಅವನ್ನೆಲ್ಲ ಒಗದು ಹಾಕಿನಲ್ರಿ, ಲಘು ಒಣಗಿ ಬಿಡ್ತಾವ್ರಿ. ನಿನ್ನೆ ಒಗದು ಹಾಕ್ಬೇಕಪ್ಪ ಅಂತಂದು ಹೇಳಿದ್ರೆ ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ರೀ. ಅಂತ ಮಳೆ ಅಂತೂ ಯಾವಾಗ ಬಂದಿದ್ದೇ ಇಲ್ರಿ ಈ ವರ್ಷ. ನಿನ್ನೆ ಭಾರಿ ಮಳೆ ಆತ್ರಿ. 6 ಗಂಟೆ ಸ್ಟಾರ್ಟ್ ಆಗಿದ್ದು ಮತ್ತೆ ಯಾವಾಗ ನಿಂತಾವ ಗೊತ್ತಿಲ್ರಿ. ರಾತ್ರಿ ರಾತ್ರಿ ನಾವು ಎಚ್ಚರ ಇರೋ ಮಟನು ಮಳಿನ ಮಳೆ ರೀ. ಆಮೇಲೆ ದವಾಖಾನಿಗೆ ಒಂದು ಹೋಗಿದ್ವಿ ರೀ. ಅಲ್ಲಿ ಸ್ವಲ್ಪ ಎಲ್ಲ ಗುಳಿಗೆನ ತೊಗೊಂಬಂದ್ರಾತು, ಮೆಡಿಸಿನ್ ಅಂತಂದು ತಲೆನೋವು ಅವನ್ನೆಲ್ಲ ಬರ್ಸ್ಕೊಂಡು ಫಾರಮ್ಸ್ ಒಳಗೆ ತೊಗೊಂಬಂದ್ರಾತು ಅಂತೇಳಿ ಹೋಗಿದ್ವಿ ರೀ. ತೊಗೊಂಬಂದ್ವಿ ಮಳೆಯಾಗನ. ನೋಡಿದ್ರೆ ಎಷ್ಟು ಮಳೆ ಬಂತ ಅಂಥೇಳಿ. ಆಮೇಲೆ ಅಷ್ಟು ಮಳೆ ಯಾಕಪ್ಪ ನಿನ್ನೆ ಅಂತಂದು ಹೇಳಿದ್ರೆ, ಇಲ್ಲಿ ನಮ್ಮೂರಾಗ ಹೆಂಗಪ್ಪ ಅಂದ್ರೆ 5 ಮಂಗಳವಾರ ದುರ್ಗಮ್ಮಗ ಮತ್ತು ದ್ಯಾಮಮ್ಮಗ ಅದೆಲ್ಲ ಉಡಿ ತುಂಬೋದೈತ್ರಿ. ಮತ್ತು ಇಲ್ಲೆಲ್ಲ ಓಣ್ಯಾಗ ಪ್ರತಿಯೊಂದು ಓಣ್ಯಾಗನು ಬಂದು ಆಟೋದಾಗೆಲ್ಲ ಸಾರಿ ಹೋಗಿದ್ರಿ. ಯಾರೂ ರೊಟ್ಟಿ ಮಾಡಂಗಿಲ್ಲ ರೀ ಅವತ್ತು, ಕುಟ್ಟಂಗಿಲ್ಲ, ಬೀಸಂಗಿಲ್ಲ, ಕರೆಯಂಗಿಲ್ಲ, ಏನು ಅಂತ ಮಾಡಂಗಿಲ್ಲ ಅಂತಂದು ಹೇಳಿ ಅವತ್ತು ಅರ್ಬಿ ಸತಿಗೂ ಹೋಗಂಗಿಲ್ಲ ರೀ. ಅಷ್ಟು ಕಟ್ಟುನಿಟ್ಟಾಗಿ ಮಂಗಳವಾರ ಪಾಲಿಸಿದ್ರಿ. ನಿನ್ನೆ ಕಡೆ ಮಂಗಳವಾರ ಎಲ್ಲ ದೇವ್ರಿಗೂ ಹೆಣ್ಣು ದೇವ್ರಿಗೆನ ಹೋಗಿ ಉಡಿ ತುಂಬಿ ಎಲ್ಲ ಇದನ್ನ ಮಾಡಿ ಬಂದ್ರಿ. ಸೊ ಹಾಗಾಗಿ ನಿನ್ನೆ ಮಳೆ ಅಂತ ಸಿಕ್ಕಾಪಟ್ಟೆ ಬಂತ್ರಿ. ಮಳೆ ಬಂದದ್ದು ಭಾಳ ಖುಷಿ ಆತ್ರಿ ನಮಗೆ. ಹಾಗಾಗಿ ನಾವು ನಿನ್ನೆ ಕರ್ಚಿಕಾಯಿ ಆಮೇಲೆ ಚಕ್ಲಿ ಅದೆಲ್ಲ ಮಾಡೋದು ಗ್ಯಾಪ್ ಇಟ್ಟಿವ್ರಿ ನಾವು. ಯಾಕಂದ್ರೆ ಏನು ಕರಿಬಾರ್ದು ಅದಂತ ಹೇಳಿದ್ರಲ್ರಿ. ಹಾಗಾಗಿ ನಿನ್ನೆ ನಾವು ಏನು ಕರೀಲಿಲ್ರಿ. ಆ ಗ್ಯಾಪ್ ಒಳಗೆ ನಾವು ಏನು ಮಾಡಿದ್ವಿ ಅಂದ್ರೆ ನಿನ್ನೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿವ್ರಿ ಅಷ್ಟು ಲಘು ರೀ. ಇಲ್ಲತ್ತಂದ್ರೆ ನಾವು ಇನ್ನೂ ಯಾವಾಗಪ್ಪ ಅಂದ್ರೆ ಗುರುವಾರ ದಿನ ಮಾಡಿದ್ರೆ ಆತ್ ಬಿಡು, ಇಲ್ಲ ಶುಕ್ರವಾರ ನಾವು ರಾತ್ರಿ ಹೋಗೋದು, ಬೆಳಗ್ಗೆಲ್ಲ ಪ್ಯಾಕ್ ಮಾಡ್ಕೊಂಡ್ರ ಆತ ಅಂತೇಳಿ ಸುಮ್ಮನೆ ಬಿಟ್ಟಿದ್ವಿ ನಾವು. ಆದ್ರೆ ಮತ್ತು ನಮ್ಮ ಅಪ್ಪ ಅದೆಲ್ಲ ಏನಂದ್ರೆ, ಇಲ್ಲವಾ ಶುಕ್ರವಾರ ಮತ್ತು ಗುರುವಾರ ಅದು ಗ್ಯಾಪ್ ಇದ್ದ ನಾವು ಅಡುಗೆ ಮಾಡ್ಕೊಳ್ಳೋಣ, ಇವತ್ತೊಂದಿನ ಗ್ಯಾಪ್ ಐತಲ್ಲ, ಇವತ್ತೇನು ಮಾಡಂಗಿಲ್ಲ ಅಂತ, ಇವತ್ತೇನು ಮಾಡೋದು ಬೇಡ, ಅವನ್ನೆಲ್ಲ ನೀವು ಬ್ಯಾಗಿಗೆ ಏನೈತೆ ನೋಡಿ ಎಲ್ಲ ಪ್ಯಾಕ್ ಮಾಡ್ಕೊಂಬಿಡ್ರಿ, ಅದೊಂದು ಕೆಲಸ ಮುಗಿತೈತಿ. ಮತ್ತು ನಾಳೆಲಿಂತ್ರ ಖರ್ಚಿಗೆ ಅದನ್ನೆಲ್ಲ ಮಾಡೋಣ, ಮತ್ತು ಮಾಡಕತ್ತಿದ್ರೆ ಟೈಮ್ ಮತ್ತು ಬ್ಯಾಗ್ ಪ್ಯಾಕ್ ಮಾಡ್ಕೊಳಕ್ಕೆ ಸಿಗಂಗಿಲ್ಲ, ಮಾಡ್ಕೊಂಬಿಡ್ರಿ ಅಂತಂದಕ್ಕೆ ನಿನ್ನೆಲ್ಲ ನಾವು ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಟಿವಿ ರೀ. ಸೊ ಇವಾಗಂತ್ರ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡೋದು ಕಂಪ್ಲೀಟ್ ಆತ್ರ ಒಂದೆರಡು ಬೆಡ್ಶೀಟ್ ಒಂದು ಇಟ್ಕೋಬೇಕ್ರಿ ನಾವು ಇವತ್ತು ಒಗದು ಹಾಕಿದ್ವು ಅಷ್ಟೇ ರೀ, ಪೂರ ಕಂಪ್ಲೀಟ್ ಆದಂಗೆ ರೀ. ಆಮೇಲೆ ಇವತ್ತು ಈಗ ಏನಪ್ಪ ಅಂದ್ರೆ ಟೈಮ್ ಆಗಲೇ 12 ಗಂಟೆ ಆತ್ರಿ. ಈಗ ಲಘು ಲಘು ಹೋಗಿ ಇವತ್ತು ಕರ್ಚಿಕಾಯಿ ಮಾಡ್ಬೇಕ್ರಿ, ಆಮೇಲೆ ಚಕ್ಲಿ ಮಾಡ್ಬೇಕು, ಇಷ್ಟೆಲ್ಲ ಮಾಡೋದೈತ್ರಿ. ಮತ್ತು ಟೈಮ್ ಸಿಕ್ತಪ್ಪ ಅಂದ್ರೆ ಇನ್ನೂ ಚುಮ್ಮರಿ ಅದನ್ನೆಲ್ಲ ಇವತ್ತು ಮಾಡ್ಬೇಕಂತ ಮಾಡೀವಿ. ಇನ್ನು ನೋಡೋಣ್ರಿ ಏನೇನು ಮಾಡೋದಾಕತಿ ಏನೇನಿಲ್ಲ. ಇವತ್ತಂತ್ರ ಮಾಡಬೇಕಾರೆ. ಸೊ ಈಗ ಮಾಡೋಕ್ಕಿಂತ ಮುಂಚೆಗೆ ನಾನು ವ್ಲಾಗ್ ಎಂಡ್ ಮಾಡತ್ತೀನಿ ರೀ. ಅದು ಎಲ್ಲ ಖರ್ಚಿಗೆ ಅದೆಲ್ಲ ಮಾಡೋದು ಮುಂದಿನ ವ್ಲಾಗ್ ಒಳಗೆ ಬರ್ತೈತ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ Bharat, ಜೈ Karnataka.
ಜೈ Bharat, Jai Karnataka. Okay, take care, bye.